ಧ್ಯಾನದ ಮಹಿಮೆ, ಧ್ಯಾನದ ಶಕ್ತಿ. ಧ್ಯಾನ ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯವನ್ನು ಉತ್ತೇಜಿಸುವ ಒಂದು ಪವಿತ್ರ ಮತ್ತು ಪ್ರಾಚೀನ ಪಥವಾಗಿದೆ. ಧ್ಯಾನವು ನಿಶ್ಚಿತಾವಸ್ಥೆಯನ್ನು, ಮನಃಶಾಂತಿಯನ್ನು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುವ ಸಾಮರ್ಥ್ಯವನ್ನು ಹೊಂದಿದೆ. ಭಾರತೀಯ ಸಂಪ್ರದಾಯದಲ್ಲಿ ಧ್ಯಾನವು ಮಹತ್ತರ ಸ್ಥಾನವನ್ನು ಹೊಂದಿದ್ದು, ಅದು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿದೆ. ಧ್ಯಾನದ ಮಹತ್ವ. ಧ್ಯಾನವು ನಿಷ್ಠಾವಂತ ಮನೋಭಾವವನ್ನು ಮತ್ತು ಆತ್ಮಾವಲೋಕನವನ್ನು ಉತ್ತೇಜಿಸುತ್ತದೆ. ಇದು ನಮ್ಮ ಮನಸ್ಸನ್ನು ಸಮಾಧಾನಕ್ಕೆ ತರುವ ಮೂಲಕ ನಮ್ಮ ಆಂತರಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರತಿದಿನದ ಧ್ಯಾನ ಅಭ್ಯಾಸವು ನಮ್ಮ ದೈನಂದಿನ ಜೀವನದ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಮನಸ್ಸನ್ನು ಶಾಂತವಾಗಿರಿಸಲು ಸಹಾಯ ಮಾಡುತ್ತದೆ. ಇದರಿಂದ ಮಾನಸಿಕ ಸುಸ್ಥಿತಿಯನ್ನು, ಕ್ರಿಯಾಶೀಲತೆಯನ್ನು ಮತ್ತು ಸೃಜನಶೀಲತೆಯನ್ನು ಉತ್ತೇಜಿಸಲಾಗುತ್ತದೆ. ಶಾರೀರಿಕ ಲಾಭಗಳು. ಧ್ಯಾನವು ಕೇವಲ ಮಾನಸಿಕ ಶಾಂತಿಯನ್ನು ಮಾತ್ರವಲ್ಲ, ಶಾರೀರಿಕ ಆರೋಗ್ಯಕ್ಕೂ ಸಹಾಯ ಮಾಡುತ್ತದೆ. ಧ್ಯಾನ ಮಾಡುವಾಗ ಉಸಿರಾಟ ನಿಯಂತ್ರಣ, ಸರಿಯಾದ ಶ್ವಾಸಕೋಶ ಅಭ್ಯಾಸಗಳು ಇತ್ಯಾದಿಗಳು ನಮ್ಮ ದೇಹದ ರಕ್ತ ಸಂಚಾರವನ್ನು ಸುಧಾರಿಸುತ್ತವೆ. ಇದರಿಂದ ರಕ್ತದೊತ್ತಡ ನಿಯಂತ್ರಣ, ಹೃದಯದ ಆರೋಗ್ಯ, ತೀವ್ರ ನೋವು ನಿರ್ವಹಣೆ ಮತ್ತು ಉತ್ತಮ ನಿದ್ರೆ ತುಂಬಾ ಪ್ರಮುಖವಾದ ಶಾರೀರಿಕ ಲಾಭಗಳನ್ನು ಕಾಣಬಹುದು. ಮಾನಸಿಕ ಶಾಂತಿ ಮತ್ತು ಏಕಾಗ್ರತೆ. ಧ್ಯಾನವು ಮನಸ್ಸಿನ ಏಕಾಗ್ರತೆಯನ್ನು ಹೆಚ್ಚಿಸುವ ಅತ್ಯಂತ ಪ್ರಭಾವಿ ವಿಧಾನವಾಗಿದೆ. ಧ್ಯಾನ ಮಾಡುವ ಮೂಲಕ ನಾವು ನಮ್ಮ ಮನಸ್ಸಿನ ಅಲೆಮಾಳಿಕೆಯನ್ನು ಶಾಂತ ಮಾಡಬಹುದು ಮತ್ತು ನಮ್ಮ ಧ್ಯೇಯವಸ್ತುಗಳತ್ತ ಗಮನ ಸೆಳೆಯಬಹುದು. ಇದು ಶಿಕ್ಷಣ, ಉದ್ಯೋಗ, ಕಲೆ ಅಥವಾ ಇತರ ಪ್ರಪಂಚದ ಯಾವುದೇ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಧ್ಯಾನವು ನಮ್ಮ ಸೃಜನಶೀಲತೆಯನ್ನು ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯವನ್ನು ವೃದ್ಧಿಸುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ. ಧ್ಯಾನವು ಆಧ್ಯಾತ್ಮಿಕ ಬೆಳವಣಿಗೆಯ ಒಂದು ಪವಿತ್ರ ಸಾಧನವಾಗಿದೆ. ಇದನ್ನು ನಿತ್ಯ ಅಭ್ಯಾಸ ಮಾಡುವ ಮೂಲಕ ನಾವು ನಮ್ಮ ಆಂತರಿಕ ಸ್ವರೂಪವನ್ನು ಅರಿಯಬಹುದು ಮತ್ತು ದೈವಿಕತೆಯೊಂದಿಗೆ ಸಂಪರ್ಕ ಸಾಧಿಸಬಹುದು. ಧ್ಯಾನವು ತತ್ವದ ಅರ್ಥವನ್ನು ತಿಳಿದುಕೊಳ್ಳಲು ಮತ್ತು ಆತ್ಮಾನುಭವವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದು ನಾವು ನಮಗೆ ಬೇಕಾದ ನಿರ್ಣಯಗಳನ್ನು ತಕ್ಕ ರೀತಿಯಲ್ಲಿ ತೆಗೆದುಕೊಳ್ಳಲು ಮಾರ್ಗದರ್ಶನ ನೀಡುತ್ತದೆ. ಧ್ಯಾನದ ವಿವಿಧ ಪದ್ಧತಿಗಳು. ಧ್ಯಾನವನ್ನು ವಿವಿಧ ರೀತಿಯಲ್ಲಿ ಅಭ್ಯಾಸ ಮಾಡಬಹುದು. ಯೋಗದಲ್ಲಿ ಧ್ಯಾನವು ಪ್ರಮುಖ ಅಂಶವಾಗಿದೆ. ಉದಾಹರಣೆಗೆ ಭ್ರಾಮರಿ ಪ್ರಾಣಾಯಾಮ, ಅನಾಪಾನಸತಿ, ವಿಪಾಸನ ಧ್ಯಾನ ಮತ್ತು ಮತ್ತಿತರ ಹಲವಾರು ಧ್ಯಾನ ಪದ್ಧತಿಗಳು. ಪ್ರತಿ ಪದ್ಧತಿಗೂ ತಾನು ನೀಡುವ ಲಾಭಗಳಿವೆ. ಮುಖ್ಯವಾಗಿ ಧ್ಯಾನವು ನಿರಂತರ ಅಭ್ಯಾಸ ಮತ್ತು ತಾಳ್ಮೆಯನ್ನು ಆಗ್ರಹಿಸುತ್ತದೆ.
ಧ್ಯಾನವು ನಮ್ಮ ಜೀವನವನ್ನು ಸಂಪೂರ್ಣವಾಗಿಸುವ ಒಂದು ಪವಿತ್ರ ಮತ್ತು ಪರಿಣಾಮಕಾರಿ ವಿಧಾನವಾಗಿದೆ. ನಾವು ಧ್ಯಾನವನ್ನು ಪ್ರತಿದಿನದ ಅಭ್ಯಾಸದಲ್ಲಿ ಒಳಪಡಿಸುವ ಮೂಲಕ ನಮ್ಮ ಜೀವನದಲ್ಲಿ ಮನಃಶಾಂತಿ, ಶಾರೀರಿಕ ಆರೋಗ್ಯ, ಏಕಾಗ್ರತೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಳನ್ನು ತರಬಹುದು. ಇದು ನಮ್ಮ ಸಾಂಸಾರಿಕ ಮತ್ತು ಆಧ್ಯಾತ್ಮಿಕ ಜೀವನದ ಸಮತೋಲನವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಆದ್ದರಿಂದ ಧ್ಯಾನವನ್ನು ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿ ಮಾಡೋಣ ಮತ್ತು ಧ್ಯಾನದ ಶಕ್ತಿಯನ್ನು ಅನುಭವಿಸೋಣ. ನೀವು ಈ ಸಂಕ್ಷಿಪ್ತ ವಿವರಣೆಯನ್ನು ಇಷ್ಟಪಟ್ಟರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಹೆಚ್ಚು ಅರ್ಥಪೂರ್ಣ ವಿಷಯಗಳನ್ನು ಸೃಷ್ಟಿಸಲು ನಮಗೆ ಪ್ರೇರಣೆ ನೀಡುತ್ತದೆ. ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು.